ಬೀದಿಲಿ ಕುತ್ಕೊಂಡು ಹೋರಾಟ ಮಾಡಿ ಅಂತ ಯಾರು ಹೇಳಿದ್ದಾರೆ ನಿಮಗೆ? ಹೊಟ್ಟೆ ಹಚ್ಕೊಂಡಿದ್ರೆ ನೀವು ಹಚ್ಕೊಂಡಿರ್ತೀರ, ಆಫೀಸರ್ ಹಚ್ಕೊಂಡಿರ್ತಾರ?
ಇಲ್ಲ ಮೇಡಮ್,
ಗ್ಯಾಸ್ಟ್ರಿಕ್ ನಿಮಗೆ ಬರುತ್ತಾ, ಆಫೀಸರ್ಗೆ ಬರುತ್ತಾ?
ನಮಗೆ ಬರುತ್ತೆ.
ನೀವು ಆಯ್ತು, ನೀವು ದಿನ ಎಲ್ಲ ಕುತ್ಕೊಂಡು ಬಡ್ಕೊಂತೀರಾ, ನೀವು ಬಡ್ಕೊಂಡಿದ್ದಾದ್ಮೇಲೆ ಅವ್ರು ಕೇಳಿಸ್ಕೊಂತಾರೆ.
ಹಾಂ.
ದಿನ ಇಂಥ ನೂರು ಜನ ಬಂದು ಬಡ್ಕೊಂತೀರಾ, ಅವ್ರ ಪಾಡ್ಗೆ ಅವ್ರು ಕೇಳಿಸ್ಕೊಂಡು ಅವ್ರ ಕೆಲಸ ಏನಿದೆಯೋ ಅವ್ರು ಮಾಡ್ಕೊಂಡು ಹೋಗ್ತಾರೆ.
ನಮ್ದು ಅದೇ ಆಗಿರೋದು ಮೇಡಮ್.
ಎರಡು ಟೈಮ್ ಉಪವಾಸ
ನಮ್ದು ಅದೇ ಆಗಿರೋದು.
ನೀವು ಮಾಡ್ಬೇಕಾಗಿರೋದು ಅದಲ್ಲ, ನೀವು ಮಾಡ್ಬೇಕಾಗಿರೋದು ಬಗ ನಮಗೆ ಪೆನ್ ಇದೆ ನಮ್ಮ ಹತ್ರ, ಪೇಪರ್ ಇದೆ ನಮ್ಮ ಹತ್ರ, ಏನೇ ಒಂದು ವಿಚಾರನ ಅರ್ಜಿಯಲ್ಲಿ ಕೊಡಬೇಕು, ಅರ್ಜಿಯಲ್ಲಿ ತಗೊಬೇಕು.
ಕುತ್ಕೊಂಡಿದ್ದೀವಿ.
ಅಧಿಕಾರಿಗಳು ಇರೋದು ಮೊದಲನೇದಾಗಿ ನಾವು ಹೇಳಿದ್ಮೇಲೆ ರಕ್ಷಣೆ ಮಾಡೋದಕ್ಕಲ್ಲ.
ಹೌದು ಮೇಡಮ್.
ಯಾವಾಗ ಅಧಿಕಾರಿ ಗಮನಕ್ಕೆ ವಿಚಾರ ಬಂದಿರಲ್ಲ ಆ ಸಮಯದಲ್ಲಿ ಸಾರ್ವಜನಿಕರು ಅವ್ರಿಗೆ ಗೊತ್ತಿರೋ ಏನೋ ಒಂದು ವಿಚಾರ ಇರುತ್ತೆ, ಅದನ್ನ ಅವರಿಗೆ ತಲುಪಿಸೋ ಕೆಲಸ ನಾವು ಮಾಡ್ತೀವಿ. ಅದು ನಮ್ಮ ಕರ್ತವ್ಯ ಅಂತ ನಾವು ಮಾಡ್ತೀವಿ. ಅದನ್ನ ಮಾಡೋದಕ್ಕೋಸ್ಕರನೇ ಸಂಬಳ ಕೊಟ್ಟು ಒಬ್ಬ ವ್ಯಕ್ತಿನ ಇಟ್ಟಿದ್ದಾರೆ ಅಂತ ಅಂದ್ರೆ ಅದು ಸರ್ಕಾರಿ ಅಧಿಕಾರಿಗಳನ್ನ. ಸೊ ಸರ್ಕಾರಿ ಅಧಿಕಾರಿಗಳಿಗೆ ನಾವು ಅವ್ರಿಗೆ ವಿಚಾರ ಗೊತ್ತಿಲ್ವೇನೋ ಅನ್ನೋ ಕಾರಣಕ್ಕೆ ನಾವು ಅವ್ರಿಗೆ ಗಮನಕ್ಕೊಂದು ವಿಚಾರ ತಂದಿದ್ದೀವಿ. ಅದಕ್ಕೂ ಮೀರಿ ಎ ಸಿ ಆಗ್ಬೋದು, ಡಿ ಸಿ ಆಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಪಿ ಡಿ ಒ ಆಗಿರ್ಬೋದು, ಎನಿ ಒನ್ ಯಾರೇ ಅಧಿಕಾರಿ ಇದ್ರು ನಮ್ಮ ತೆರಿಗೆ ದುಡ್ಡಿಂದ ನಾವು ಅವ್ರಿಗೆ ಸಂಬಳ ಕೊಡ್ತಾ ಇರೋದು. ಅವರು ಏನೇ ಕೆಲಸದಲ್ಲಿ ಇದ್ರೂ ಕೂಡ, ಯಾವುದೇ ಹುದ್ದೆಯಲ್ಲಿ ಇದ್ರೂ ಕೂಡ ಸಾರ್ವಜನಿಕರ ಹಿತಾಸಕ್ತಿ ಕಾಪಾಡೋದಕ್ಕೆ ಅವರನ್ನ ಅಧಿಕಾರಿಗಳಾಗಿ ನೇಮಿಸಿರೋದು. ಸೊ ಅವ್ರು ಆ ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ಯಾರ್ಯಾರು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಷ್ಟು ಕಂಪ್ಲೇಂಟ್ ಕಾಪಿ ಎವಿಡೆನ್ಸ್ ನಿಮ್ಮ ಹತ್ರ ಇರೋ ಎವಿಡೆನ್ಸ್ನ ತಗೊಂಡೋಗಿ ನೇರವಾಗಿ ಕೋರ್ಟಲ್ಲಿ ಕೇಸ್ ಫೈಲ್ ಮಾಡಿ. ಅಥವಾ ನಿಮ್ಮ ಕೈಯಲ್ಲಿ ಆಗ್ಲಿಲ್ಲ ಎವಿಡೆನ್ಸ್ನ ತಗೊಂಬಂದು ನನಗೆ ಕೊಡಿ, ನಾನೇ ಕೇಸ್ ಫೈಲ್ ಮಾಡ್ತೀನಿ. ಅದನ್ನ ಬಿಟ್ಬಿಟ್ಟು ನಮ್ಮನೆ ನಮ್ಮ ಕೆಲಸನ ಒಂದು ದಿನದ ಕೆಲಸ ನಾವು ಬಿಟ್ಬಿಟ್ಟು ಬಂದ್ರೆ A C, D C, tahsildar, P D O ಯಾರು ಬಂದು ನಮಗೆ ಸಂಬಳ ಕಟ್ಕೊಡೋದಿಲ್ಲ. ಮನೇಲಿರೋ ಹೆಂಡತಿ ಮಕ್ಳನ್ನ, ಅಪ್ಪ ಅಮ್ಮನ ಅಥವಾ ಇನ್ನೊಬ್ರು ಮತ್ತೊಬ್ರನ್ನ ಯಾರು ಸಾಕೋದಿಲ್ಲ. ನಾವು ಉಪವಾಸ ಇದ್ದು ನಾವು ಕಾಯಿಲೆ ಬಂದ್ರೆ ಆಸ್ಪತ್ರೆಗೆ ಹೋಗಿ ನಾವೇ ತೋರಿಸ್ಕೊಬೇಕು, ನಮ್ಮ ಜೇಬಿಂದಾನೇ ದುಡ್ಡು ತೆಗೆದುಕೊಡ್ಬೇಕು, ನಮ್ಮ ಆರೋಗ್ಯನ ಹಾಳು ಮಾಡ್ಕೊಬೇಕು. ಯಾವ ಡಿ ಸಿನೂ ಕೂಡ ಯಾವ ಎ ಸಿನೂ ಕೂಡ ಬಂದು ಆರೋಗ್ಯ ಕೆಡಿಸ್ಕೊಳ್ಳೋದಿಲ್ಲ. ಸೊ ನಮ್ಮ ಪ್ರೊಸೀಜರ್ ಏನಿದೆ, ಹೋರಾಟ ಮಾಡಿ ಅಂತ ಹೇಳಿರೋದು, ಕಾನೂನು ಹೋರಾಟ ಮಾಡಿ ಅಂತ ಹೇಳಿರೋದು. ಬೀದಿಲಿ ಕೂತ್ಕೊಂಡು ನಮ್ಮನ್ನ ನಾವ್ಯಾಕೆ ಕಡಿಮೆ ಮಾಡ್ಕೊಬೇಕು, ನಮ್ಮನ್ನ ನಾವ್ಯಾಕೆ ತಗ್ಗಿಸ್ಕೊಬೇಕು? ಸಂಬಳ ಕೊಡೋರು ತಗ್ಗಿಸ್ಕೊಬೇಕಾ ನಾವು? ನಮ್ಮ ತೆರಿಗೆ ದುಡ್ಡಿಂದ ಅಲ್ವಾ ಸಂಬಳ ಕೊಡ್ತಾ ಇರೋದು? ನಾವ್ಯಾಕೆ ಕೆಳಗಡೆ ನಾವ್ಯಾಕೆ ನೆಲದಲ್ಲಿ ಕುತ್ಕೊಬೇಕು, ಅವ್ರು ಯಾಕೆ ಎ ಸಿ ಆಫೀಸರ್ ಚೇರ್ ಮೇಲೆ ಕುತ್ಕೊಬೇಕು?
ಹಾಂ.
ಸಂಬಳ ತಗೊಳ್ಳೋರು ಚೇರ್ ಮೇಲೆ ಕುತ್ಕೊಂತಿದ್ದಾರೆ, ಸಂಬಳ ಕೊಡೋರು ನೆಲದಲ್ಲಿ ಕುತ್ಕೊಂತಿದ್ದೀರಾ. ಯಾಕೆ ಈ ತರ ಕುತ್ಕೊಂತಿದ್ದೀರಾ? ಕಾನೂನು ಇಲ್ವಾ ನಮ್ಗೆ? ಆಕ್ಟ್ ಅಂತ ಇದೆ ಅಲ್ವಾ? ಕಾನೂನು ಹೋರಾಟ ಮಾಡಿ, ಕೇಸ್ ಫೈಲ್ ಮಾಡಿ, ಕೋರ್ಟ್ಗೆ ಹಾಕಿ. ಅಲ್ಲಿಗೆ ಎ ಸಿನೂ ಬರ್ತಾರೆ, ಡಿ ಸಿನೂ ಬರ್ತಾರೆ, ತಹಸೀಲ್ದಾರು ಬರ್ತಾರೆ, ಪ್ರತಿಯೊಬ್ರು ಬರ್ತಾರೆ, ಅಲ್ಲಿ ಉತ್ತರ ಕೊಡ್ತಾರೆ.
ಹಾಂ.
ಕೋರ್ಟಲ್ಲಿ ನಿಮ್ಮ ನೆಲದಲ್ಲಿ ಕೂರಿಸ್ತಾರ? ಕೋರ್ಟಲ್ಲಿ ನೀವು ಚೇರ್ ಮೇಲೆ ತಾನೇ ಕುತ್ಕೊಂತೀರಾ? ಸೊ ಇಲ್ಲಾಕೆ ಬಂದು ಆಫೀಸ್ಗಳ ಮುಂದೆ ಕಚೇರಿ ಮಾಡಿರೋದು ನಮ್ಮ ಹಿತಾಸಕ್ತಿಗೆ, ನಮಗೆ ಒಳ್ಳೇದು ಮಾಡೋದಕ್ಕೆ ಒಂದು ಸ್ಥಳನ ನಿರ್ದಿಷ್ಟವಾಗಿ ಮಾಡಿ ಅಲ್ಲೊಂದು ಕಚೇರಿ ಅಂತ ಮಾಡಿರೋದು. ನಮ್ಮ ಕಷ್ಟಗಳನ್ನ, ಸುಖಗಳನ್ನ, ಅಹವಾಲುಗಳನ್ನ ಕೇಳೋದಕ್ಕೆ ಅಧಿಕಾರಿಗಳನ್ನ ನೇಮಿಸಿರೋದು. ಅವ್ರು ಯಾರೂ ಮಾಡಿಲ್ಲ ಅಂತಂದ್ರೆ ಕೋರ್ಟ್ ಅಂತ ಒಂದಿದೆ, ಅಲ್ಲಿಗೆ ಹೋಗ್ಬೇಕು ನಾವು. ಅದನ್ನ ಬಿಟ್ಬಿಟ್ಟು ಉಪವಾಸ ಕುತ್ಕೊಂತೀನಿ, ನಾನು ಉಪವಾಸ ಮಾಡ್ತೀನಿ, ಕೆಲ್ಸಕ್ಕೆ ರಜೆ ಹಾಕ್ತೀನಿ, ಹುಷಾರ್ ತಪ್ಪಿದ್ರೆ ನಿಮ್ಮ ಹೆಂಡ್ರು ಮಕ್ಳು ಆಸ್ಪತ್ರೆಗೆ ಅಲಿಯೋದು. ಆಫೀಸರ್ಗಳು ಬಂದು ಅಲಿತಾರ ನೀವು ಹುಷಾರ್ ತಪ್ಪಿದ್ದೀರಾ ಅಂತ?
ಇಲ್ಲ ಮೇಡಮ್.
ಜನರು ಎಲ್ಲಿವರೆಗೂ ಬುದ್ಧಿವಂತರಾಗೋದಿಲ್ಲ, ತಿಳುವಳಿಕೆ ಬರೋದಿಲ್ಲ, ಅಲ್ಲಿವರೆಗೂ ಇದೇ ಥರ ಆಫೀಸ್ಗಳ ಮುಂದೆ ಕುತ್ಕೊಳ್ಳೋದು, ರೋಡಲ್ಲಿ ಕುತ್ಕೊಳ್ಳೋದು, ಬೀದಿಯಲ್ಲಿ ಕುತ್ಕೊಳ್ಳೋದು. ಯಾವೊಬ್ಬ ಆಫೀಸರ್ ಆದರೂ ಬಂದ್ಬಿಟ್ಟು ನಾವು ಕೊಡೋ ತೆರಿಗೆ ದುಡ್ಡು, ಕಟ್ಟೋ ತೆರಿಗೆ ದುಡ್ಡಿಂದ ಸಂಬಳ ತಗೊಳ್ಳೋ ಎಲ್ಲ ಆಫೀಸರು ಎ ಸಿ ರೂಮಲ್ಲಿ ಕುತ್ಕೊಂತಾರೆ, ಚೇರ್ ಮೇಲೆ ಕುತ್ಕೊಂತಾರೆ. ನೀವು ಸಂಬಳ ಕೊಡೋಂಥವ್ರು, ನೀವು ಮಾಲೀಕರು ನೆಲದಲ್ಲಿ ಕುತ್ಕೊಂತೀರಾ, ಬೀದಿಯಲ್ಲಿ ಕುತ್ಕೊಂತೀರಾ. ಎಲ್ಲಿವರೆಗೂ ಜನ ಬುದ್ಧಿವಂತರಾಗೋದಿಲ್ಲ ಅಲ್ಲಿವರೆಗೂ ಕೆಲಸಗಳು ಆಗೋದಿಲ್ಲ. ಸೊ ಇಷ್ಟೇ ಸ ಇದೇ ಸಮಸ್ಯೆನ ತಗೊಂಡೋಗಿ ಅದು ನಿಮ್ಮ ಹತ್ರ ದಾಖಲೆ ಇದೆ, ಕೊಡಬೇಕಾದ ಅಧಿಕಾರಿಗಳಿಗೆ ದೂರು ಕೊಟ್ಟಿದ್ದೀರಾ, ಪ್ರತಿಕ್ರಿಯಿಸಿಲ್ಲ. ಸರಿ, ನನ್ನ ಕೈಲಿ ದಾಖಲೆ ಕೊಡಿ, ನಾನು ಹೋಗಿ ಕೇಸು ಕೋರ್ಟ್ ಫೈಲ್ ಮಾಡ್ತೀನಿ.
ಮೇಡಮ್, ಈಗ ನಮ್ಮ ಸ್ನೇಹಿತರೊಬ್ಬರು ಗಿರೀಶ್ ಅಂತ ಹೇಳ್ಬಿಟ್ಟು, ಅವ್ರು ಕಾನೂನು ವಿದ್ಯಾರ್ಥಿ, ಅವರೇ ಸ್ವಲ್ಪ ಕೇಸ್ ನಡೆಸ್ತಾ ಇರೋದು.
ಹ್ಮ್ ಹ್ಮ್
ಅವ್ರು ನಿಮ್ಮ ಸ್ವಲ್ಪ ಸ್ವಲ್ಪ ಮಾತಾಡೋಕ್ಕೆ ಸ್ವಲ್ಪ ಹೇಳ್ತೀವಿ.
ಹ್ಮ್
ಇದು ಮಾಡಿ ಮೇಡಮ್.
ದಯಮಾಡಿ ನಾನು ಹೇಳೋದನ್ನ ಕಾನೂನು ಹೋರಾಟ ಮಾಡಿ,
ನಿಮ್ಮ ಇಲ್ಲ, ನೀವು ಹೇಳಿದ ಅರ್ಥ ಆಯಿತು ಮೇಡಮ್. ಮೇಡಮ್, ತಮ್ಮ ಪರಿಚಯ?
ಕಾನೂನು ಹೋರಾಟ ಮಾಡಿ, ಬೀದಿ ಹೋರಾಟ ಮಾಡಿ.
ಹಾಂ,
ಮೀಟಿಂಗ್ ಅಲ್ಲಿ ನಡೀತದೆ ಬಿಡಿ, ಮಾಡ್ತಾರೆ.
ಸರಿ ಸರಿ, ಓಕೆ ಮೇಡಮ್. ತಮ್ಮ ಪರಿಚಯ ಮೇಡಮ್?
ಹೇಳಿ.
ನಿಮ್ಮ ಹೆಸರು ಪರಿಚಯ?
ನಾನು ನಿಮ್ಮಾಗೆ ಒಬ್ಳು ಸಾರ್ವಜನಿಕಳು, ಅಮೃತ ಜಯರಾಮ್.
ಅಲ್ಲಲ್ಲ, ಹೆಸರು? ಓ, ಯಾವ ಊರು ಮೇಡಮ್ ನಿಮ್ಮದು?
ನಂದು ಬೆಂಗಳೂರು ಸರ್, ಕಂಠೀರವ ಸ್ಟುಡಿಯೋ, ಕಂಠೀರವ ನಗರ.
ಬೆಂಗಳೂರು.
ನಂದು ಕೂಡ ಬೆಂಗಳೂರು.
ಹಾಂ ಹಾಂ.
ಸೊ ಮೂಲತಃ ನೆಲಮಂಗ್ಲ, ದೊಡ್ಡಬಳ್ಳಾಪುರ ನನ್ನ ತವರು.
ನೆಲಮಂಗ್ಲನಾ? ದೊಡ್ಡಬಳ್ಳಾಪುರ ಯಾವ ತಾಲೂಕು ಮೇಡಮ್?
ದೊಡ್ಡಬಳ್ಳಾಪುರ ನನ್ನ ತವ್ರ ಮನೆ.
ಹಾಂ
ಸೊ ನಾನೀಗ ಬೆಂಗಳೂರು ಕಂಠೀರವ ಸ್ಟುಡಿಯೋದಲ್ಲಿ ವಾಸ ಇದ್ದೀನಿ. ಅದಕ್ಕೆ ಕೇಳಿದ್ದು, ಯಾರು ಚಿಕ್ಕ ತುಮಕೂರು, ಯಾರು ಮಜರಾ ಹೊಸಳ್ಳಿ, ಯಾರು ಜಿಂಕೆ ಬಚ್ಚಳ್ಳಿ, ಯಾರು ವೀರಾಪುರ, ಯಾರು ಬಾಶೆಟ್ಟಹಳ್ಳಿ ಅಂತ ಹೇಳಿ.
ಹಾಂ. ನಿಮ್ದು ಯಾವ ಊರು ದೊಡ್ಡಬಳ್ಳಾಪುರದಲ್ಲಿ? ನಿಮ್ದು ಯಾವ ಊರು ಅಂದೆ.
ನಮ್ಮದು ದೊಡ್ಡಬಳ್ಳಾಪುರನೇ ಸರ್.
ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಯಾವ ಊರು ಅಂದೆ.
ಮಾಡಿಲ್ಲ ಹೋಗ್ಲಿ ಬೇಡ.
ಇಲ್ಲೇ ಯಾವುದೋ ಒಂದು.
ಎಂತ ಬ್ರೋ.